ಉತ್ತಮ ಉತ್ತಮ, ಆರಾಮಾಗಿ ಉತ್ತಮ.
ಹಾಂ,
ಗಿಡ ಚೆನ್ನಾಗಿ ಬರ್ತವೆ. ಗೊನೆ ಬರೋ ಟೈಮಿಗೆ ಇನ್ನೂ ಉಪಯೋಗ ಬರುತ್ತೆ.
ಇನ್ನು ಉಪಯೋಗ ಬರುತ್ತೆ.
ಅರೇಕಾ ಪವರ್ ಬಿಡೋದ್ರಿಂದ ತುಂಬ ಉಪಯೋಗ ಐತೆ. ಅಷ್ಟೇ ಸ್ಪ್ರೇ ಕೊಡಬೇಕು.
ಖರ್ಚು ವೆಚ್ಚದ ಬಗ್ಗೆ ಏನು ಹೇಳ್ತೀರಾ ಸರ್? ಖರ್ಚು ಕಡಿಮೆ.
ಕಡಿಮೆನೆ. ಕಡಿಮೆ. ಮೊಗ್ಗಿನ ಗಿಡ ಈಗ ಬೆಳೀತಾ ಇದ್ವು.
ಹಾಂ ಹಾಂ, ಒಂದು ವರ್ಷ.
ಒಂದು ವರ್ಷದ ಗಿಡ ನಾಟಿ ಮಾಡಿದೆ. ಎಲ್ಲರೂ ಅಂದ್ಕೊಂಡ್ರು ಒಂದು ವರ್ಷದ ಗಿಡ ಮಾಡ್ರೆ ಬತ್ತವ ಅಂತ.
ಹಾಂ
ನನ್ನ ಫ್ರೆಂಡ್ ಒಬ್ಬಿದ್ದ ಹರೀಶ್ ಅಂತ, ನೀನು ಹಾಕೋ ಬತ್ತವೆ, ಅವೇ ಚೆನ್ನಾಗಿ ಬರೋದು ಅಂತ ಹಾಕ್ಸ್ದ.
ಹಾಂ ಹಾಂ, ಚೆನ್ನಾಗಿ ಬಂತು.
ಇವತ್ತು ಗಿಡ ಬಂತು.
ಒಟ್ಟಾರೆ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ ಅದ್ಭುತವಾಗಿ ಅಡಿಕೆ ಬೆಳೆ, ತರಕಾರಿ ಬೆಳೆ, ಯಾವ ಬೆಳೆ ಬೇಕಾದರೂ ಮಾಡ್ಬೋದಾ?
ಓ, ಏನೇ ಬೆಳೆ ಯಾವ ಟೈಮ್ನಾಗಾದರೂ ಬೆಳಿಬೋದು.
ಹಾಂ, ಖರ್ಚು
2 ವರ್ಷದಿಂದ ಅಕ್ಟೋಬರ್ ನವಂಬರ್ನಲ್ಲಿ ಹಾಕಿದ್ದು.
ಅಕ್ಟೋಬರ್ ನವಂಬರ್.
ಇಲ್ಲಿಗೆ 2 ವರ್ಷ ಒಂದು 2 ತಿಂಗಳು 3 ತಿಂಗಳು ಆಗಿದೆ.
2 ವರ್ಷ 2 ತಿಂಗಳು 3 ತಿಂಗಳು. ಸರ್, ಅದು ನಾಟಿ ಮಾಡುವಾಗ ಯಾವ ಥರ ನಾಟಿ ಮಾಡಿದ್ರಿ?
ಇದು ನಾಟಿಗೆ ಎಲ್ಲರೂ ಗೊಬ್ಬರಗಳು ಹಾಕಿ ಮಾಡ್ತಾರೆ. ನಾನು ಅರ್ಜೆಂಟು ಬೇಸಿಗೆ ಬಂದ್ಬಿಡ್ತದೆ ಅಂದ್ಬಿಟ್ಟು ಗೊಬ್ಬರನ ಹಾಕಲಿಲ್ಲ.
ಹಾಂ
ಬರೇ ಭೂಮಿಗೆ ಬಂದ್ಬಿಟ್ಟು ಬರೀ ಅರೆಕ ಪವರ್ ಬಿಟ್ಟೆ ಅಷ್ಟೇ.
ಹ್ಞೂ ಹ್ಞೂ ಹಾಂ ಹಾಂ, ಕಚ್ಕೊಂಡು.
ಸೊಸಿ ಎಲ್ಲ ಕಚ್ಕೊಂಡ್ವು.
ಮತ್ತು ಸರ್, ಇದು ಸಾಲಿಗೆಯಿಂದ ಸಾಲಿಗೆ ಎಷ್ಟು ಅಂತರ ಇದೆ ಗಿಡದ?
8 ಅಡಿ 8 ಅಡಿ, ಹಿಂಗೂ 8 ಅಡಿ, ಹಿಂಗೂ 8 ಅಡಿ.
ಹಿಂಗೆ ಇದು ಈ ನಾಟಿ ಮಾಡುವಾಗ ಎಷ್ಟು ಎಲೆ ಇತ್ತು, ಗಿಡ ಯಾವ ಥರ ಇತ್ತು?
ಇದು 1.5 ವರ್ಷದ ಗಿಡ.
ಹಾಂ, ಇಷ್ಟು ಅಷ್ಟು.
ಸ್ವಲ್ಪ ಒಂದು ಇಷ್ಟಿತ್ತು ಇಷ್ಟಿತ್ತು.
ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ತಾವರೆಕೆರೆ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀಯುತ ರಂಗರಾಜು ಸರ್ ನಮ್ಮ ಜೊತೆ ಇದ್ದಾರೆ. 2 ವರ್ಷದ ಅಡಿಕೆ ತೋಟಕ್ಕೆ ಬೀಜೋಪಚಾರದಿಂದ, ಅಡಿಕೆ ಗಿಡ ನಾಟಿ ಮಾಡುವಾಗ ಬೀಜೋಪಚಾರದಿಂದ ಪ್ರಾರಂಭ ಮಾಡಿ ಇವತ್ತು 2 ವರ್ಷದ ಅಡಿಕೆ ತೋಟ ಆಗಿದೆ. ಕರೆಕ್ಟಾಗಿ ಇದಕ್ಕೆ ಏಜ್ ಎಷ್ಟಾಗಿದೆ, ಯಾವ ಥರ ಮೇಂಟೈನ್ ಮಾಡಿದ್ದಾರೆ. ಇವತ್ತು ನೋಡಿ, ಬಹಳ ಅದ್ಭುತವಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಗಿಡಗಳು ನೋಡ್ತಾ ಇದ್ರೆ ನಮ್ಮ ಕಣ್ಣೇ ಸೆಳೆಯೋ ಥರ ಇದೆ. ಇಷ್ಟು ಚೆನ್ನಾಗಿ ಬಂದಿರೋದಕ್ಕೆ ಕಾರಣ ಏನು, ಯಾವ ಥರ ಇದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ? ಅದರಲ್ಲೂ ನಮ್ಮ ರಂಗರಾಜ ರೈತರು ಸಾವಯವ ರೈತರು. ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನ ಬಿಟ್ಟು ಯಾವುದೇ ರೀತಿ ರಾಸಾಯನಿಕಗಳನ್ನ ಬಳಸಲ್ಲ ಅವರು. ಅವ್ರನ್ನ ಕೇಳೋಣ, ಈಗ ಎಷ್ಟು ದಿನ ಆಗಿದೆ, ಈ ಥರ ಇಷ್ಟು ಚೆನ್ನಾಗಿ ಗ್ರೋತ್ ಡೆವಲಪ್ಮೆಂಟ್ ಆಗೋದಕ್ಕೆ ರೀಸನ್ ಏನು, ಅವ್ರನ್ನೇ ಕೇಳೋಣ, ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇದು ಯಾವ ತಿಂಗಳಲ್ಲಿ ನಾಟಿ ಮಾಡಿದ್ದು ಸರ್ ಈ ತೋಟ, ಎಷ್ಟನೇ ವರ್ಷದಲ್ಲಿ?
ಇದು 2 ವರ್ಷದಿಂದ ಅಕ್ಟೋಬರ್ ನವಂಬರ್ನಲ್ಲಿ ಹಾಕಿದ್ದು.
ಅಕ್ಟೋಬರ್ ನವಂಬರ್.
ಇಲ್ಲಿಗೆ 2 ವರ್ಷ ಒಂದು 2 ತಿಂಗಳು 3 ತಿಂಗಳು ಆಗಿದೆ.
2 ವರ್ಷ 2 ತಿಂಗಳು 3 ತಿಂಗಳು. ಸರ್, ಅದು ನಾಟಿ ಮಾಡುವಾಗ ಯಾವ ಥರ ನಾಟಿ ಮಾಡಿದ್ರಿ?
ಇದು ನಾಟಿಗೆ ಎಲ್ಲರೂ ಗೊಬ್ಬರಗಳು ಹಾಕಿ ಮಾಡ್ತಾರೆ. ನಾನು ಅರ್ಜೆಂಟು ಬೇಸಿಗೆ ಬಂದ್ಬಿಡ್ತದೆ ಅಂದ್ಬಿಟ್ಟು ಗೊಬ್ಬರನ ಹಾಕಲಿಲ್ಲ.
ಹಾಂ
ಬರೇ ಭೂಮಿಗೆ ಬಂದ್ಬಿಟ್ಟು ಬರೀ ಅರೆಕ ಪವರ್ ಬಿಟ್ಟೆ ಅಷ್ಟೇ.
ಹ್ಞೂ ಹ್ಞೂ ಹಾಂ ಹಾಂ, ಕಚ್ಕೊಂಡು.
ಸೊಸಿ ಎಲ್ಲ ಕಚ್ಕೊಂಡ್ವು.
ಮತ್ತು ಸರ್, ಇದು ಸಾಲಿಗೆಯಿಂದ ಸಾಲಿಗೆ ಎಷ್ಟು ಅಂತರ ಇದೆ ಗಿಡದ?
8 ಅಡಿ 8 ಅಡಿ, ಹಿಂಗೂ 8 ಅಡಿ, ಹಿಂಗೂ 8 ಅಡಿ.
ಹಿಂಗೆ ಇದು ಈ ನಾಟಿ ಮಾಡುವಾಗ ಎಷ್ಟು ಎಲೆ ಇತ್ತು, ಗಿಡ ಯಾವ ಥರ ಇತ್ತು?
ಇದು 1.5 ವರ್ಷದ ಗಿಡ.
ಹಾಂ, ಇಷ್ಟು ಅಷ್ಟಿತ್ತು.
ಸ್ವಲ್ಪ ಒಂದು ಇಷ್ಟಿತ್ತು ಇಷ್ಟಿತ್ತು. ಹ್ಞೂ,
ಸೊ ಇಲ್ಲಿ ಯಾವ್ದಾದ್ರು ತೋರಿಸ್ಬೋದಾ ಪಕ್ಕದಲ್ಲಿ ಈಗ ನಾಟಿ ಮಾಡಿರೋದು? ಇದೆ ಅಷ್ಟಿತ್ತಾ?
ಹಾಂ, ಅಷ್ಟಿತ್ತು ಅಷ್ಟಿತ್ತು.
ಇಷ್ಟು ಇಷ್ಟು ಗಿಡ ಇದ್ದಿದ್ದು ಇಲ್ಲಿ ಫಸ್ಟ್ ಗಿಡ ಇಲ್ಲಿ ಹೋಗಿರೋದು.
ಎಷ್ಟು?
ಅದು ಅದು ಅಷ್ಟಿತ್ತು, ಆ ಗಿಡ ಇತ್ತು,
ಇಲ್ಲಿ ಇಲ್ಲಿದೆ ಈ ಗಿಡದಷ್ಟು ಇತ್ತು.
ಇಷ್ಟಿತ್ತು.
ಇಷ್ಟಿತ್ತು ಉಣುವಾಗ.
ಹಾಂ, ಈಗ ಮತ್ತೆ ಆ ಕಡೆನೂ ಕೂಡ ಎರಡನೇ ಹಂತವಾಗಿ ಮತ್ತೆ ಇವಾಗ ಅಡಿಕೆ ನಾಟಿ ಮಾಡಿದ್ದೀರಾ ನೀವು.
ಇದಕ್ಕೂ ಅದಕ್ಕೂ ಒಂದು ವರ್ಷ ಡಿಫ್ರೆನ್ಸು.
ಒಂದು ವರ್ಷ ಡಿಫ್ರೆನ್ಸು. ಆ ಕಡೆದು ಕೂಡ ನಾವು ಆಲ್ರೆಡಿ ವಿಡಿಯೋ ಮಾಡಿದ್ದೋ, ನಾವು ತೋರಿಸಿದ್ದೋ ರೈತರಿಗೆ. ನಾಟಿ ಮಾಡಿ ಒಂದು 6 ತಿಂಗಳೇನೋ ಕಳೆದಿತ್ತು, ಅವಾಗ ಒಂದ್ಸಲ ನಾವು ಒಂದು ವಿಡಿಯೋ ಮಾಡಿದ್ದು. ಸರ್, ಇವಾಗ ನಾಟಿ ಮಾಡಿದಾಗಿಂದ ಯಾವ ಥರ ನೀವು ಇದನ್ನು ಮೇಂಟೈನ್ ಮಾಡ್ಕೊತ ಬಂದಿದ್ದೀರಾ? ಎಷ್ಟು ದಿನಕ್ಕೊಮ್ಮೆ ನಮ್ಮ ಗೋಲ್ಡನ್ ಸಾಯಿಲ್ ಗೊಬ್ಬರಗಳನ್ನ ಕೊಡ್ತಾ ಇದ್ದೀರಾ? ಏನೇನು ಸ್ಪ್ರೇ ಮಾಡಿದ್ದೀರಾ? ಅದು ಬೇರೆ ಅಡಿಕೆ ಬೆಳೆಗಾರರಿಗೆ ಅನುಕೂಲ ಆಗುತ್ತೆ. ಅದನ್ನು ಸವಿವರವಾಗಿ ಸ್ವಲ್ಪ ಹೇಳಿದ್ರೆ ಉತ್ತಮ.
ಅದೇ ಟ್ರಂಚಿಂಗು ಅರೆಕಪ್ಪ ಅವರು ವರ್ಷಕ್ಕೆ 2 ಸತಿ ಒಂದೊಂದು ಗಿಡಕ್ಕೆ ಒಂದೊಂದು ಲೀಟ್ರು ನೀರನ್ನ ಮಿಕ್ಸ್ ಮಾಡಿ ಕೊಟ್ಬಿಡೋದು.
ಹಾಂ ಹಾಂ
ಸ್ಪ್ರೇಗೆ ಅಸ್ತ್ರ, ಜೀರಕ್ಷಕು, ಜಿ ಅಸ್ತ್ರ, ಜೀರಕ್ಷಕು ಅಥವಾ ಗ್ರೀನ್ ಗೋಲ್ಡು ಇಷ್ಟನ್ನು ಸ್ಪ್ರೇ ಕೊಟ್ಟಿದ್ದೀನಿ.
ಹಾಂ ಹಾಂ. ಎಷ್ಟು ಸಲ ಸ್ಪ್ರೇ ಮಾಡ್ತೀರಾ ವರ್ಷಕ್ಕೆ?
ಒಂದು ಸತಿ ಬಿಟ್ಟರೆ ಒಂದು ಸತಿ ಸ್ಪ್ರೇ ಕೊಡಿವೆ,
ಒಂದ್ಸಲ ಬಿಟ್ಟರೆ ಒಂದ್ಸಲ ಸ್ಪ್ರೇ. ವರ್ಷಕ್ಕೆ ಎಷ್ಟು ಸಲ ಇದನ್ನು ರಿಪೀಟ್ ಮಾಡಿದ್ದೀರಾ?
ಎರಡೆರಡು ಸತಿ.
2 ಸಲ. ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಆಗ್ಬೋದು,
ಏನೂ ಹಾಕಿಲ್ಲ, ಹಂಗೆ ಭೂಮಿಗೆ ಉಣಿದ್ದಿದ್ದು. ಇನ್ನೂ ಅದಕ್ಕಾನ ಒಂದಿಷ್ಟು ಗೊಬ್ಬರ ಹಾಕ್ಸ್ದೆ,
ಅದಕ್ಕೊಂದು ಸ್ವಲ್ಪ <laughs> ಇದಕ್ಕೆ ಗೊಬ್ಬರನೂ ಹಾಕ್ಸಿಲ್ಲ ಸರ್.
ಏನೂ ಹಾಕ್ಸೋಕ್ಕಾಗಲಿಲ್ಲ.
ಇವಾಗ ಗಿಡಕ್ಕೆ ಇವಾಗ ಸುಣ್ಣ ಕೂಡ ಒಡೆಸಿದ್ದೀರಾ, ನಿನ್ನೆ ಮೊನ್ನೆ ಒಡೆಸಿರೋ ಥರ ಇದೆ ಇದು.
ಮೊನ್ನೆ
ಈಗ ಸುಣ್ಣ ಒಡೆಸೋದ್ರಿಂದ ಏನು ಅನುಕೂಲ ಅಂತ ಸಾಮಾನ್ಯವಾಗಿ ಅಡಿಕೆ ಬೆಳೆಗಾರರಿಗೆ ಎಲ್ಲರಿಗೂ ಗೊತ್ತಿರುತ್ತೆ.
ಹೌದು, ಬೇಸಿಗೆಯಲ್ಲಿ ಸುಣ್ಣ ಹೊಡೆಸ್ಲೇಬೇಕದು,
ಕನ್ಫ್ಯೂಷನ್ ಏನು ಅಂತಂದ್ರೆ, ಸುಣ್ಣ ಒಡೆಸೋದ್ರಿಂದ, ಸಾವಯವ ಗೊಬ್ಬರ ಬಳಸೋದ್ರಿಂದ ಏನಾದರೂ ತೊಂದರೆ ಆಗುತ್ತಾ ಅಂತ ನಮ್ಮನ್ನು ಎಷ್ಟೋ ಜನ ರೈತರು ಕೇಳ್ತಾರೆ. ಅದರಿಂದ ತೊಂದರೆ ಆಗುವಂಥದ್ದು ಏನಿಲ್ಲ, ಇನ್ನು ಕಾಂಡಕ್ಕೆ ನೇರವಾಗಿ ಬಿಸಿಲು ಬೀಳೋದು ತಪ್ಪಿಸುತ್ತೆ.
ಬಿಸಿಲು ಬೀಳಲ್ಲ.
ಹಾಗಾಗಿ ಸುಣ್ಣ ಒಡೆಸ್ಕೊಳ್ಳೋದು ಉತ್ತಮ. ಇವಾಗ ಸುಮಾರು ಎಲ್ಲ ಗಿಡಗಳನ್ನು ನಾವು ನೋಡ್ಬೋದು. ಈಗ ಎಷ್ಟನೇ ವರ್ಷಕ್ಕೆ ಇದು ಒಂಬಳೆ ಬರುತ್ತೆ ಅಂತ ಅನ್ಸಿದೆ?
ನಮಗೆ ತಿಳಿದ ಮಟ್ಟಿಗೆ ಮುಂದೆ ವರ್ಷಕ್ಕೆ ಒಂದೊಂದು ಹುಸಿ ಒಂಬಾಳೆ ಹೊಡಿಬೋದು ಕೆಲವು ಅಂತ ಅಂದ್ಕೊಂಡಿದ್ದೀನಿ. ಕೆಲವು ಮುಂದಿನ ವರ್ಷಕ್ಕೆ ಬಂದ್ಬೋದು ಹುಸಿ.
ಮುಂದಿನ ವರ್ಷಕ್ಕೆ ಸಂಪೂರ್ಣ ಫಸಲು ಎಷ್ಟನೇ ವರ್ಷಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ ಈ ತೋಟದಲ್ಲಿ?
ನಾನೊಂದು 5ರಿಂದ 6 ವರ್ಷಕ್ಕೆ,
ಸರ್, ಸಾಲ್ ತೋರಿಸಿ ಎಷ್ಟು ಚೆನ್ನಾಗಿದೆ.
6 ವರ್ಷಕ್ಕೆ ಬಂದ್ಬಿಡ್ತದೆ ಅಂತ ಅಂದ್ಕೊಂಡಿದ್ದೀನಿ.
6 ವರ್ಷಕ್ಕೆ. ನೀರು ಎಷ್ಟು ದಿನಕ್ಕೊಮ್ಮೆ ಕೊಡ್ತಾ ಇದ್ದೀರಾ ಸರ್?
ಈ ಬೇಸಿಗೆಯಲ್ಲಿ ವಾರಕ್ಕೆ 2 ಸತಿ ಕೊಡ್ತೀನಿ.
ಅಲ್ಲ, 6 ವರ್ಷಕ್ಕೆ ಒಳ್ಳೆ ಇಳುವರಿ ಬರ್ತಾ ಇರುತ್ತೆ ಇದರಲ್ಲಿ.
ಅಂದ್ರೆ ಸಂಪೂರ್ಣ 100%.
ಬರುತ್ತೆ ಇದು, ಅದೇ ಫುಲ್ ಇಳುವರಿಗೆ. ಒಂದು ವರ್ಷಕ್ಕೆ ಹುಸಿ ಹೊಡೆದ್ರೆ ಮೂರನೇ ವರ್ಷಕ್ಕೆ, ನಾಲ್ಕನೇ ವರ್ಷಕ್ಕೆ ಒಂದು ಅರ್ಧ ಭಾಗ ಬರ್ತದೆ.
ಐದನೇ ವರ್ಷಕ್ಕೆ ನಿಮಗೆ ಸ್ಟಾರ್ಟ್ ಆಗಿರುತ್ತೆ.
ಹಾಂ, ಈಗ ಕೆಲವೊಂದು
ಕಂಪ್ಲೀಟ್ 6ನೇ ವರ್ಷಕ್ಕೆ ಬರುತ್ತೆ ಅಂತ ನಿಮ್ಮ ಅಂದಾಜು.
6 ವರ್ಷಕ್ಕೆ ಕಂಪ್ಲೀಟ್ ಬೆಳೆ ಬರುತ್ತೆ.
ಓಕೆ.
ತೀರಾ ಕೆಲವೊಂದು ಎಷ್ಟು ಒಂದು 100 ಗಿಡಕ್ಕೆ ಒಂದು ಗಿಡ ಅಲ್ಲಲ್ಲಿ ತುಂಬ ಚಿಕ್ಕ ಗಿಡ ಇದೆ, ಅದು ಯಾಕೆ ತುಂಬ ಹಾಂ ಚೇಂಜ್ ಮಾಡಿರೋದಷ್ಟೇ.
ಅದು ಒಂದೊಂದು ಕುಬ್ಜಾಗಿ ಹೋಗಿದ್ವು, ಅವಕ್ಕೆ ಚೇಂಜ್ ಮಾಡಿರೋದು ಅಷ್ಟೇ. ಅದು
ಸಾಮಾನ್ಯವಾಗಿ 90% ಒಂದೇ ಸಮಕ್ಕೆ ಬಂದಿದೆ ಅಲ್ವಾ ಸರ್ ಎಲ್ಲ ಗ್ರೋತ್ ಡೆವಲಪ್ಮೆಂಟು?
ಬಂದಿದೆ ನನಗೆ ಒಂದು 5 ಗಿಡನೇನೋ ಅಷ್ಟೇ ಸಿಕ್ಕಿದ್ದಷ್ಟೇ ಇಷ್ಟಕ್ಕೆ.
5 ಗಿಡ ಅಷ್ಟೇ. ನೋಡಿ, ಈ ಸಾಲುಗಳಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು, ಎಲ್ಲದರ ಉದ್ದ ಲೆಂತು ಎಲ್ಲ ಒಂದೇ ಥರ ಬೆಳವಣಿಗೆ ಬಂದಿದೆ. ಭಾಳ ವೇರಿಯೇಷನ್ಸ್ ಇಲ್ಲ ತೋಟದಲ್ಲಿ. ಸಾಮಾನ್ಯವಾಗಿ ಅಡಿಕೆ ತೋಟಕ್ಕೆ ಹೋದರೆ ಭಾಳ ವೇರಿಯೇಷನ್ಸ್ ಕಾಣಿಸ್ತದೆ. 50% ಚೆನ್ನಾಗಿ ಬಂದಿದ್ರೆ 50% ಡಲ್ ಆಗಿರುತ್ತೆ. ಆ ಥರ ಏನಾದ್ರು ಸಮಸ್ಯೆ ಇದೆಯಾ?
ಡಲ್ಲಾಗಿರುತ್ತೆ. ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಆ ಥರ ಏನಿಲ್ಲ ಸರ್. ಇನ್ನೊಂದು ಸಮಸ್ಯೆ ಏನು ಅಂತ ಅಂದರೆ, ಇವಾಗ ಇನ್ನೊಂದು ಏನು ಸಮಸ್ಯೆ ಅಂದರೆ ರೆಡ್ ಮೈಟ್ಸು, ಹುಳಗಳು, ಎಲೆಯಲ್ಲಿ ರಸ ಇರೋವಂಥ ಕೀಟಗಳು, ಮತ್ತು ಸುಳಿ ಕೊಳೆ ರೋಗ, ಇಂಥ ಸಮಸ್ಯೆಗಳೇನಾದರೂ ನಿಮಗೆ ಕಾಣಿಸ್ಕೊಂತ?
ಕಾಣಿಸಿತ್ತು ಆವಾಗ ಜೊತೆಗೆ ಫೆಂಡರ್ ಪ್ಲಸ್ ಹಾಕ್ಕೊಂಡು ಹೊಡೆದೆ
ಹಾಂ ಹಾಂ, ರೆಡ್ ಇದು ಹುಳಗಳು ಕಾಣಿಸ್ಕೊಂಡಾಗ.
ಹುಳುಗಳಿಗೆ, ಅದೆಲ್ಲ ಸತ್ತು ಇದು ಆಮೇಲೆ ಏನಾಗಲಿಲ್ಲ, ತಿರ್ಗಿ ಏನಾಗಿಲ್ಲ.
ಸತ್ವಿದು ಆಮೇಲೆ ಏನೂ ಸಮಸ್ಯೆ ಇಲ್ಲ. ಹಾಂ, ಈಗೆಲ್ಲ ಚೆನ್ನಾಗಿ ಬರ್ತಾ ಇದೆ.
ಈಗ ಚೆನ್ನಾಗಿದೆ.
ಸರ್, ಈಗ ಒಟ್ಟಾರೆ ಸಾವಯವದಲ್ಲಿ ಅಡಿಕೆ ಗಿಡ ಮೇಂಟೈನ್ ಮಾಡೋದು ಸುಲಭ ಅನ್ಸುತ್ತಾ, ಕಷ್ಟ ಅನ್ಸುತ್ತಾ?
ಸುಲಭ.
ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿದ್ರೆ ಉತ್ತಮ ಫಲಿತಾಂಶ ಬರುತ್ತಾ?
ಉತ್ತಮ ಉತ್ತಮ ಉತ್ತಮ, ಆರಾಮಾಗಿ ಉತ್ತಮ.
ಹಾಂ,
ಗಿಡ ಚೆನ್ನಾಗಿ ಬರ್ತವೆ. ಗೊನೆ ಬರೋ ಟೈಮಿಗೆ ಇನ್ನೂ ಉಪಯೋಗ ಬರುತ್ತೆ.
ಇನ್ನೂ ಉಪಯೋಗ ಬರುತ್ತೆ.
ಅರೇಕಾ ಪವರ್ ಬಿಡೋದ್ರಿಂದ ತುಂಬ ಉಪಯೋಗ ಐತೆ. ಅಷ್ಟೇ ಸ್ಪ್ರೇ ಕೊಡಬೇಕು.
ಖರ್ಚು ವೆಚ್ಚದ ಬಗ್ಗೆ ಏನು ಹೇಳ್ತೀರಾ ಸರ್? ಖರ್ಚು ಕಡಿಮೆ.
ಕಡಿಮೆನೆ.
ಈಗ ಇದು ಎಷ್ಟು ಗಿಡ ಇದೆ ಸರ್ ಈಗ ಒಂದು 2 ವರ್ಷದ್ದು?
ಕಡಿಮೆನೆ ಎಲ್ಲಿ. ಇದು 500 ಗಿಡ ಇದೆ.
500 ಗಿಡ. ಅದು ಒಂದು ವರ್ಷದ್ದು?
ಅದು 500.
ಅದು 500, ಅದು 500, ಇದು 500. ಸರ್, ಇದು ಎಷ್ಟಡಿ ಆಳ ತೆಗೆದು ಗಿಡ ನಾಟಿ ಮಾಡಿದ್ರಿ?
ಇದು 2 ಅಡಿ ಐತೆ.
2 ಅಡಿ ಆಳ ತೆಗೆದಿದ್ರಿ ಅಂದರೆ ಇನ್ನೂ ಈಗ ಇನ್ನೂ ಕವರ್ ಮಾಡಿಲ್ಲ, ಮುಚ್ಚಿಲ್ಲ.
ಇಲ್ಲ ಇಲ್ಲ, ಸ್ವಲ್ಪ ತಲೆ ಒಂದಿಷ್ಟು ಒಡೆಸ್ದೆ ಮೊನ್ನೆ. ಎಕ್ಕಲ್ ಮಣ್ಣೆಲ್ಲ ಆಚ್ಕೊ ಇರ್ತದೆ ನೋಡಿ, ತಲೆ ಒಂದಿಷ್ಟು ಒಳಿಕೆ ಹಾಕ್ಸ್ದೆ, ಹೆಂಗೂ ಬುಡ ಬಿಟ್ಟದಲ್ಲ ಅಂದ್ಬಿಟ್ಟು.
ಹಾಂ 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 ಹೌದು. ಹಾಂ ಸರ್, ಅದು ಆ ಒಂದು ವರ್ಷದ ತೋಟ ನೀವು ನಾಟಿ ಮಾಡಿದಾಗ ನಾವು ಬಂದಾಗ ಇದು ಭಾಳ ಸ್ವಲ್ಪ ದೊಡ್ಡ ಗಿಡ ತಂದು ಹಾಕಿದ್ರಿ, ಅದು ಭಾಳ ಚಿಕ್ಕ ಗಿಡ ತಗೊಂಬಂದು ಹಾಕಿದೆ ಅಂದರೆ ಇದು.
ದೊಡ್ಡ ಗಿಡ ಆಯಿತು. ಹಾಂ, ಅದು ಇದು 1.5 ವರ್ಷದ ಮೇಗಲ್ ಗಿಡ ತಂದಿದ್ದೆ, ಅದಕ್ಕೆ ಸಿಗಲಿಲ್ಲ. ಒಂದು ವರ್ಷದ ಬರೀ ಇನ್ನು ಮೊಗ್ಗಿನ ಗಿಡ ಈಗ ಬೆಳೀತಾ ಇದ್ವು.
ಹಾಂ ಹಾಂ, ಒಂದು ವರ್ಷ.
ಒಂದು ವರ್ಷದ ಗಿಡ ನಾಟಿ ಮಾಡಿದೆ. ಎಲ್ಲರೂ ಅಂದ್ಕೊಂಡ್ರು ಒಂದು ವರ್ಷದ ಗಿಡ ಮಾಡಿದ್ರೆ ಬತ್ತವ ಅಂತ.
ಹ್ಞೂ
ನನ್ನ ಫ್ರೆಂಡ್ ಒಬ್ಬಿದ್ದ ಹರೀಶ್ ಅಂತ, ನೀನು ಹಾಕೋ ಬತ್ತವೆ, ಅವೇ ಚೆನ್ನಾಗಿ ಬರೋದು ಅಂತ ಹಾಕ್ಸ್ದ.
ಹಾಂ ಹಾಂ, ಚೆನ್ನಾಗಿ ಬಂತು.
ಅವತ್ತು ಗಿಡ ಬಂತು.
ಒಟ್ಟಾರೆ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ ಅದ್ಭುತವಾಗಿ ಅಡಿಕೆ ಬೆಳೆ, ತರಕಾರಿ ಬೆಳೆ, ಯಾವ ಬೆಳೆ ಬೇಕಾದರೂ ಮಾಡ್ಬೋದಾ?
ಓ, ಏನೇ ಬೆಳೆ ಯಾವ ಟೈಮ್ನಾಗಾದರೂ ಬೆಳಿಬೋದು.
ಹಾಂ, ಮಣ್ಣು ಯಾವ ಥರ ಇದೆ, ಬೇರುಗಳು ಯಾವ ಥರ ಬಿಟ್ಟಿದೆ ಸರ್?
ಚೆನ್ನಾಗಿದೆ ಬೇರುಗಳು, ಮಣ್ಣು ಚೆನ್ನಾಗಿದೆ.
ಹಾಂ, ಮಣ್ಣು ಎರೆಹುಳಗಳೇನಾದ್ರು ಕಾಣಿಸುತ್ತಾ?
ಓ, ಇರ್ತವೆ.
ಹ್ಞೂ, ಇವಾಗ ಸ್ವಲ್ಪ ಬಿಸಿಲು ವಾತಾವರಣ
ಬಿಸಿಲು ವಾತಾವರಣ, ಬೇರೆ ಟೈಮ್ನಾಗೆಲ್ಲ ಬಗ್ದಾ ಇರ್ತವೆ, ಓಡಾಡ್ತಿರ್ತವೆಲ್ಲ.
ಬಗದಾಗಿರುತ್ತೆ. ಹ್ಞೂ, ಒಟ್ಟಾರೆ ರಾಸಾಯನಿಕ ಕೃಷಿಗಿಂತ ನಮ್ಮ ಗೋಲ್ಡನ್ ಸಾಯಿಲ್ನ ಬಳಸ್ಕೊಂಡು ಮಾಡೋದು ಉತ್ತಮ ಅಂತ ನಿಮ್ಗೆ ಅನ್ನಿಸ್ತಾ ಇದೆ.
ಆರಾಮಾಗಿ ಬೆಳಿಬೋದು.
ಆರಾಮಾಗಿ ಬೆಳಿಬೋದು.
ಲೈಫ್ ಇರ್ತದೆ ಮರ.
ಹ್ಞೂ,
ರಾಸಾಯನಿಕದಲ್ಲಿ ಲೈಫು, ಯಾವುದೇ ಬೆಳೆಗೂ ಲೈಫ್ ಇಲ್ಲ ರಾಸಾಯನಿಕದಲ್ಲಿ.
ಹೌದು.
ಯಾವುದು ತಡಿಬೇಕು ಅಂದರೆ ಆರ್ಗ್ಯಾನಿಕ್ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ನ ಚೆನ್ನಾಗಿ ಬರ್ತದೆ.
ನೋಡಿದ್ರಲ್ಲ ರೈತ ಬಂದವರೇ, ಹ್ಞೂ,
ನಾನು ಅದಕ್ಕೆ 4 ವರ್ಷದಿಂದ ಅವನ್ನೇ ಯೂಸ್ ಮಾಡ್ತಾಯಿದ್ದೀನಿ.
ಅದನ್ನೇ ಬಳಸ್ತಾ ಇದ್ದೀರಾ ನೋಡಿ. ಸತತವಾಗಿ ನಮ್ಮ ಜೊತೆ ಜರ್ನಿ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ನಮ್ಮ ಕಂಪನಿ ಮೇಲಿರುವಂಥ ವಿಶ್ವಾಸ ಅಷ್ಟು ದೃಢವಾಗಿದೆ. ಮತ್ತು ಅವರಿಗೆ ಉತ್ತಮ ಫಲಿತಾಂಶ ಬಂದಾಗ ಒಬ್ಬರು ರೈತರು ನಮ್ಮ ಜೊತೆ ಕಂಪನಿಗಿಂತ ಹೆಚ್ಚಾಗಿ ರೈತರು ನಮ್ಮ ಮೇಲೆ ಇಟ್ಟಿರೋಂಥ ಭರವಸೆಗೆ ನಾವು ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ. ಅಷ್ಟು ಭರವಸೆ ವಿಶ್ವಾಸದಿಂದ ನಮ್ಮ ಜೊತೆ ಸಾಕ್ತಾ ಇರೋಂಥ ತುಂಬ ಜನ ರೈತರಿಗೆ ನಾನು ಸದಾಕಾಲ ಧನ್ಯವಾದ ಹೇಳ್ತಾ ಇರ್ತೀನಿ. ಅವ್ರಿಗೆ ದೇವರ ಆಶೀರ್ವಾದದಿಂದ ಹಿಂಗೆ ಅತ್ಯುತ್ತಮವಾಗಿ ಬೆಳೆ ಸದಾಕಾಲ ಬರಲಿ, ಆ ಬೆಳೆಗೆ ಬೆಲೆ ಕೂಡ ಸಿಗಲಿ ಅಂತ ಕೇಳ್ತಾ ನಾನು ರಂಗರಾಜ ಸರ್ಗೆ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು.
ಧನ್ಯವಾದ ಮೇಡಮ್. 8 8 ಆಯ್ತಾ?